ಗುರುಭ್ಯೋ ನಮಃ. ಹರಿ ಓಂ. ನನ್ನೆಲ್ಲ ಪ್ರೀತಿಯ ವೀಕ್ಷಕರಿಗೆ ಭಕ್ತಿಪೂರ್ವಕ ನಮಸ್ಕಾರಗಳು. ಎಲ್ಲರೂ ಕ್ಷೇಮವಾಗಿದ್ದೀರಾ ಅಂತೇಳಿ ಭಾವಿಸುತ್ತೇನೆ. ಸಂಖ್ಯಾಶಾಸ್ತ್ರದ ಒಂದೊಂದು ದಿನಾಂಕದವರೆಗೂ ಯಾವ ರೀತಿಯ ಫಲವನ್ನು, ಯಾವ ರೀತಿಯ ಅಭಿಲಾಷೆಯನ್ನು ಈಡೇರಿಸ್ಕೊಡ್ತಾನೆ, ಯಾವ ಸ್ವಭಾವವನ್ನು ಭಗವಂತ ಗಾಡ್ ಗಿಫ್ಟಾಗಿ ಕೊಟ್ಟು ಯಾವ ವಿಚಾರವನ್ನು ತಿತ್ಕೋ ಅಂತೇಳಿ ಭೂಮಿ ಮೇಲೆ ಕಳಿಸ್ಕೊಟ್ಟಿದ್ದಾನೆ ಅಂಥೇಳಿ ನಾನು ಸೀರೀಸ್ ಮುಖಾಂತರ ತಿಳಿಸ್ಕೊಡ್ತಾ ಬರ್ತಿದ್ದೆ. ಇದು ಮೂರನೇ ಸಂಚಿಕೆ. ದಿನಾಂಕ 3, 12, 21 ಹಾಗೂ 30 ಸಂಖ್ಯೆಯಲ್ಲಿ ಜನನವಾಗಿರತಕ್ಕಂಥವರ ಸ್ವಭಾವ, ಆಗು ಹೋಗು, ಯಾವ ವಿಚಾರದಲ್ಲಿ ಪ್ಲಸ್ ಆಗಿದ್ದೀರಾ, ಯಾವ ವಿಚಾರವನ್ನು ಸರಿ ಮಾಡಿಕೊಳ್ಬೇಕು ಅಂತ ಈ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೇನೆ. ನಿಮ್ಮದು ಗುರುವಿನ ಸಂಖ್ಯೆ ಬರತಕ್ಕಂಥವ್ರು ಅಂತ. ನಿಮ್ಮದು ಹೇಗಿರುತ್ತೆ ಮನಸ್ಥಿತಿ ಅಂತ ಹೇಳಿದ್ರೆ, ಸದಾಕಾಲ ನಿರ್ಮಲ ಚಿತ್ತ, ಸೌಖ್ಯವಾಗಿರತಕ್ಕಂಥ ಮನಸ್ಥಿತಿಗಳು, ಸದಾಕಾಲ ಎಲ್ಲರೂ ಕೂಡ ಚೆನ್ನಾಗಿರಬೇಕು ಅಂತ ಸತ್ಯದ ಮಾರ್ಗದಲ್ಲಿ ನಡೆಯತಕ್ಕಂಥವ್ರಾಗಿರ್ತೀರ, ಉಪಕಾರಿಯಾಗಿರ್ತೀರ. ಸದಾಕಾಲ ಎಲ್ಲರೂ ಕೂಡ ಚೆನ್ನಾಗಿದ್ದರೆ ಸಾಕಪ್ಪ ಅಂತ ಬೇಡಿಕೊಳ್ಳುವತಕ್ಕಂಥ ಮನಸ್ಥಿತಿ ಇರುತ್ತೆ. ಗಾಡ್ ಗಿಫ್ಟ್, ಒಂದು ಚೂರು ಹೊಟ್ಟೆ ಕಿಚ್ಚು ನಿಮಗಿರೋದಿಲ್ಲ. ಎಲ್ಲರನ್ನು ಕೂಡ ಯಾವುದೇ ರೀತಿ ಸ್ವಾರ್ಥ ಇಲ್ಲದೆ ಅಪ್ಕೊಳ್ತೀರ. ಎಲ್ಲರಿಗೂ ಕೂಡ ಯಾವುದು ಆಲೋಚನೆ ಮಾಡದೆ ಸಹಾಯ ಮಾಡುವಂತರಾಗ್ತೀರ. ಅದೇ ಭಗವಂತ ನಿಮಗೆ ಕೊಟ್ಟಿರ್ತಕ್ಕಂಥ ಗಾಡ್ ಗಿಫ್ಟ್. ಯಾಕೆ ನಿಮಗೆ ಕೊಟ್ಟಿರ್ತಕ್ಕಂಥ ಗಾಡ್ ಗಿಫ್ಟ್ ಅಂತ ಹೇಳಿದೆ ಅಂತ ಹೇಳಿದ್ರೆ, ಹೊಟ್ಟೆ ಕಿಚ್ಚನ್ನು ಪ್ರತಿಯೊಬ್ಬ ವ್ಯಕ್ತಿ ಈ ಕಲಿಯುಗದಲ್ಲಿ ಪಡೋಕ್ ಶುರು ಆಗ್ಬಿಟ್ಟಿದ್ದಾನೆ. ಜಲಸಿ, ಆ ವ್ಯಕ್ತಿ ನೋಡಿ ನನಗಿಂತ ಬೆಳೆದ್ಬಿಟ್ಟ, ಇವ್ನು ನೋಡ್ಬಿಟ್ಟು ಈಗ ನಿನ್ನೆ ಮೊನ್ನೆ ಬಂದಿದ್ದು ಫೀಲ್ಡ್ಗೆ ಎಷ್ಟು ಎತ್ತರ ಕೊಟ್ಟೋಗ್ಬಿಟ್ಟ, ಈ ಥರ ನಾನಾ ಆಲೋಚನೆಗಳು, ದುರ್ಬುದ್ಧಿಗಳು, ಪರಿಸ್ಥಿತಿ ಹಾಗೂ ಆ ಸಂದರ್ಭ ನಮ್ಮನ್ನು ಒಪ್ಬಿಡತ್ತೆ. ಆದರೆ ನಿಮಗೆ ಎಷ್ಟೇ ಪರಿಸ್ಥಿತಿ ಸಂದರ್ಭ ಪ್ರೋವೋಕ್ ಮಾಡಿದ್ರು ಕೂಡ ಯಾವುದೇ ರೀತಿಯ ಹೊಟ್ಟೆ ಕಿಚ್ಚುಗಳನ್ನು ಪಡೋದೇ ಇಲ್ಲ. ಬದುಕ್ತಾ ಇದ್ದಾನ, ಬದುಕಲಿ ಬಿಡು, ನಮ್ಮ ಹುಡುಗ ತಾನೇ ಚೆನ್ನಾಗಿರಲಿ ಬಿಡು, ಆತ ಚೆನ್ನಾಗಿ ಬದುಕು ಬಂದರೆ ನನಗೂ ಫ್ಯೂಚರ್ ಸಹಾಯ ಮಾಡುವಂತನಾಗ್ತದೆ. ಈ ಥರ ಒಳ್ಳೆ ಮನಸ್ಥಿತಿಗಳಿರ್ತಕ್ಕಂಥವ್ರು, ಹಾಗೆಯೇ ಧರ್ಮಶೀಲರು, ನಾನಾ ರೀತಿ ಉಪಕಾರವನ್ನು ಮಾಡ್ತೀರಾ. ನೀವು ಮಾಡತಕ್ಕಂಥ ದಾನ ಧರ್ಮಗಳನ್ನು ಎಲ್ಲೂ ಕೂಡ ಹೇಳ್ಕೊಳ್ಳೋದಿಲ್ಲ. ಇದನ್ನು ಸೀಕ್ರೆಟಾಗಿ ಮಾಡಬೇಕು ಅಂತ ನೀವು ಇಚ್ಛೆ ಉಳ್ಳತಕ್ಕಂಥವ್ರು. ಸದಾಕಾಲ ನಿಮ್ಮ ಕೆಲಸ ಕಾರ್ಯಗಳು ನಿಮ್ಮನ್ನು ಗುರುತಿಸುವಂತಾಗತ್ತೆ. ಅಂದರೆ ಎಷ್ಟೋ ಸಲ ಏನು ಮಾಡಬೇಕಾಗತ್ತೆ, ನಾವು ನಮ್ಮ ಐಡೆಂಟಿಫಿಕೇಷನ್ ಹೇಳ್ಕೊಡ್ಬೇಕಾಗತ್ತೆ. ನಾನಿದು, ನಾನು ಅದು, ನಾನು ಹಾಗೆ, ನಾನು ಹೀಗೆ, ಇವ್ರ ಮಗ, ನಾನು ಅಂಥವ್ರ ಕಡೆಯಿಂದ ಬಂದಿದ್ದೀನಿ ಅಂತ. ಆದರೆ ಈ ಸಂಖ್ಯೆಯಲ್ಲಿ ಜನನವಾಗಿದ್ದಾರಲ್ಲ, ಅವ್ರು ಯಾವುದೇ ಕಾರಣಕ್ಕೂ ಯಾವುದೇ ಇನ್ಫ್ಲೂಯೆನ್ಸ್ ಬೇಕಾಗಿಲ್ಲ. ಅವರ ಕೆಲಸವೇ ಅವ್ರಿಗೆ ಇನ್ಫ್ಲೂಯೆನ್ಸ್. ನೀವು ಅರ್ಥ ಮಾಡ್ಕೊಳ್ಳಿ, ಈ ಸಂಖ್ಯೆಯಲ್ಲಿ ಜನನವಾಗಿರ್ತಕ್ಕಂಥವ್ರು ನಿಮ್ಮ ಕೆಲಸ ಸದಾಕಾಲ ಮಾತಾಡಿಸುತ್ತೆ ನಿಮಗೆ. ಇವ್ರನ್ನ ಹೇಳ್ತಾರೆ, ಏ ಈ ವ್ಯಕ್ತಿ ಬಿಟ್ಟರೆ ಕೆಲಸ ಇನ್ಯಾರು ಇಷ್ಟು ಅಚ್ಚುಕಟ್ಟಾಗಿ ಮಾಡೋಕ್ಕೆ ಸಾಧ್ಯವೇ ಇಲ್ಲ ಅಂತಂದರೆ, ನಿಮ್ಮ ಕೆಲಸ ನಿಮ್ಮನ್ನು ಗುರುತಿಸುವಾಗೆ ಮಾಡತಕ್ಕಂಥದ್ದು. ಯಾವುದೇ ಕೆಲಸವನ್ನು ಅರ್ಧದಲ್ಲಿ ಬಿಟ್ಟು ಹೋಗೋದಿಲ್ಲ ನೀವು. ಎಂಥದೇ ಕ್ಲಿಷ್ಟಕರ, ಎಂಥ ಕಷ್ಟಕರವಾದ ಕೆಲಸವಾಗಿರಲಿ, ಸಂಪೂರ್ಣ ಆ ಕೆಲಸವನ್ನು ಮುಗಿಸೇ ತದನಂತರ ಬೇರೆ ಕೆಲಸವನ್ನು ತೆಗೆದುಕೊಳ್ಳುವಂತಾಗ್ತೀರಾ. ಅರ್ಧದಲ್ಲಿ ಬಿಟ್ಟು ಬರತಕ್ಕಂಥ ಮಾತೇ ಇಲ್ಲ.
ಸತ್ಯವಂತರು, ಸತ್ಯವನ್ನೇ ಸದಾಕಾಲ ನುಡಿಯುವಂತರಾಗ್ತೀರಾ. ಹಾಗೆಯೇ ಪರೋಪಕಾರ ಮನಸ್ಥಿತಿ, ಪ್ರತಿಯೊಬ್ಬರು ಕೂಡ ಸಹಾಯ ಮಾಡಬೇಕು. ನಾನು ಆಗಲೇ ಹೇಳಿದ್ದೆ, ತುಂಬ ಸಹಾಯ ಮಾಡ್ತಕ್ಕಂಥ ಗುಣವುಳ್ಳವರು ಅಂತ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಉತ್ತಮ ಸಹಾಯವನ್ನು ಮಾಡ್ತೀರಾ. ಒಳ್ಳೆ ಬುದ್ಧಿಶಕ್ತಿ ಇರುತ್ತೆ, ಉತ್ತಮ ವ್ಯಾಸಂಗವನ್ನು, ಒಳ್ಳೆ ವಿದ್ಯಾಭ್ಯಾಸವನ್ನು ಖಂಡಿತವಾಗಿಯೂ ಪಡೆದುಕೊಳ್ಳುವಂತರಾಗ್ತೀರಾ. ನನ್ನ ಇಂದಿನ ಸಂಚಿಕೆಯಲ್ಲಿ ತಿಳಿಸ್ಕೊಟ್ಟಿದ್ದೆ, ಈ ಗುಣ ಸ್ವಭಾವ ಖಂಡಿತ ನಿಮಗೆ ಲಾಭವನ್ನು ತಂದು ಕೊಡುತ್ತೆ. ಅದು ಯಾವುದು ಅಂತ ಹೇಳಿದ್ರೆ, ಎಂಥದೇ ಕ್ಲಿಷ್ಟಕರ ಪರಿಸ್ಥಿತಿ ಇರಲಿ, ಯಾರೆಷ್ಟೇ ಜಗಳವನ್ನು ಆಡ್ತಾ ಇರಲಿ, ರಂಪಾಟ ಆಡ್ತಾ ಇರಲಿ, ನೀವು ಅಲ್ಲಿಗೆ ಎಂಟ್ರಿ ಕೊಟ್ರಿ ಅಂತ ಹೇಳಿದ್ರೆ ಖಂಡಿತ ಯಾವುದೇ ವ್ಯಕ್ತಿಗಳಿದ್ರೆ ಸಮಾಧಾನ ಮಾಡ್ತೀರಾ. ನ್ಯಾಯ ಪಂಚಾಯತಿಯನ್ನು ತುಂಬ ಚೆನ್ನಾಗಿ ಮಾಡಿಕೊಂಡು ಆ ವಿಚಾರವನ್ನು ಸಾಲ್ವ್ ಮಾಡುವಂತರಾಗ್ತೀರ. ಆ ಒಳ್ಳೆ ಕೆಪಾಸಿಟಿ ಭಗವಂತ ನಿಮಗೆ ಕರುಣಿಸಿಕೊಟ್ಟಿದ್ದಾನೆ. ನೀವು ಹಣಕ್ಕೆ ಬೆಲೆ ಕೊಡತಕ್ಕಂಥವರಲ್ಲ, ಗುಣಕ್ಕೆ ಬೆಲೆ ಕೊಡತಕ್ಕಂಥವ್ರು. ತುಂಬ ಜನ ಕೆಲವರು ನೋಡಿದ್ದೇವೆ ಈ ಕಲಿಯುಗದಲ್ಲಿ, ಹಣ ಹೊಂದಿದ್ರೆ ಸಾಕಪ್ಪ, ವ್ಯಕ್ತಿ ಏನೇ ಇರಲಿ ಆ ವ್ಯಕ್ತಿ ಜೊತೆ ನನ್ನ ಜೊತೆ ಫ್ರೆಂಡ್ಶಿಪ್ ಇರಬೇಕು, ಶ್ರೀಮಂತರಲ್ವಾ, ಅವ್ರ ಜೊತೆ ಫ್ರೆಂಡ್ಶಿಪ್ಪು ಅಥವಾ ಸಂಬಂಧ ಇಟ್ಕೊಂಡ್ರೆ ಸಮಾಜ ನನ್ನ ಗುರುತಿಸುತ್ತೆ. ನೀವು ಅಂಥವರಲ್ಲ. ನಿಮ್ಮ ಮನಸ್ಥಿತಿ ಹೇಗಿರುತ್ತೆ ಅಂತ ಹೇಳಿದ್ರೆ, ನಿಮಗೆ ಹಣ ಮತ್ತೊಂದು ಬೇಕಾಗಿರೋದಿಲ್ಲ. ಆತ ಒಳ್ಳೆಯ ವ್ಯಕ್ತಿಯಾಗಿರಬೇಕು, ಗುಣ ಸ್ವರೂಪ ಚೆನ್ನಾಗಿರಬೇಕು, ಒಳ್ಳೆ ಮನಸ್ಥಿತಿ ಇರತಕ್ಕಂಥ ವ್ಯಕ್ತಿಯಾಗಿರಬೇಕು, ಹಾಗೂ ಸಮಾಜಮುಖಿ ಇರತಕ್ಕಂಥ ವ್ಯಕ್ತಿಯಾಗಿರಬೇಕು. ಅಂಥವರೊಂದಿಗೆ ಮಾತ್ರ ನೀವು ವ್ಯವಹಾರವನ್ನು ಮಾಡ್ತೀರಾ, ಅಂಥವರೊಂದಿಗೆ ಮಾತ್ರ ನೀವು ಬಾಂಧವ್ಯವನ್ನು ಇಟ್ಕೊಳ್ಳುವಂತಾಗ್ತೀರ. ಯಾವುದೇ ರೀತಿಯ ಹಣಕಾಸು, ಅಹಂಕಾರ, ದುರಹಂಕಾರಕ್ಕೆ ಸೊಪ್ಪು ಕೂಡ ಹಾಕೋದಿಲ್ಲ. ಅಂಥ ವ್ಯಕ್ತಿಗಳನ್ನು ದೂರ ಇಟ್ಟು ನೆಮ್ಮದಿಯಾಗಿ ಜೀವನ ಮಾಡುವಂತಾಗ್ತಾರೆ. ನಿಮ್ಮ ಕಡಾಖಂಡಿತ ಮಾತುಗಳೇ ನಿಮಗೆ ಶ್ರೀರಕ್ಷೆ. ಸ್ಟ್ರೈಟ್ ಫಾರ್ವರ್ಡ್ನೆಸ್ ಇರುತ್ತಲ್ಲ, ಕಡಾಖಂಡಿತವಾಗಿ ಕಡ್ಡಿ ತುಂಡು ಮಾಡ್ದಾಗ ಮಾತಾಡ್ಬಿಟ್ಟಪ್ಪ ಅಂತ ಹೇಳ್ತಾರಲ್ಲ, ಆ ಥರ ಸ್ಟ್ರೈಟ್ ಫಾರ್ವರ್ಡ್ ಆಗಿ ಮನಸ್ಸಲ್ಲಿ ಏನನ್ನೂ ಇಟ್ಕೊಳ್ಳದೆ ಏನೇನಿದೆಯೋ ಅದೇ ಥರ ಹೇಳುವಂಥ ವ್ಯಕ್ತಿಗಳಾಗಿರ್ತೀರ. ಅದು ಸದಾಕಾಲ ನಿಮಗೆ ಒಳ್ಳೆಯ ಶ್ರೀರಕ್ಷೆಯಾಗಿ ಕಾಪಾಡತಕ್ಕಂಥದ್ದು. ನೀವು ವಿಶಾಲ ಹೃದಯವಂತರು, ಎಲ್ಲರೂ ಕೂಡ ನಮ್ಮವರು ಅಂತ ಒಪ್ಕೊಳತಕ್ಕಂಥವ್ರು, ಸಮಾಜಮುಖಿ ಕೆಲಸ ಕಾರ್ಯಗಳನ್ನು ಮಾಡ್ತಾ ಜೀವನವನ್ನು ಮಾಡಬೇಕು ಅಂತ ಅಂದ್ಕೊಳತಕ್ಕಂಥ ವ್ಯಕ್ತಿಗಳು. ಸದಾಕಾಲ ಸಮಾಜಕ್ಕೆ ಸಹಾಯ ಮಾಡಬೇಕು, ಸಮಾಜಕ್ಕೆ ನನ್ನಿಂದ ಎಷ್ಟಾಗುತ್ತೋ ಅಷ್ಟು ಕೊಡುಗೆಯನ್ನು ಕೊಡತಕ್ಕಂಥವರಾಗಬೇಕು ಎಂಬ ಮನಸ್ಥಿತಿ ಉಳ್ಳತಕ್ಕಂಥವರು. ಯಾರಿಗೆ ಈ ಮನಸ್ಥಿತಿ ಇರುತ್ತದೋ ಅವರು ಖಂಡಿತವಾಗಿಯೂ ದಿಗ್ವಿಜಯವನ್ನು ಪ್ರಾಪ್ತಿ ಮಾಡಿಕೊಂಡೇ ಮಾಡ್ಕೊಳ್ತಾರೆ. ನೀವು ಜೀವನದಲ್ಲಿ ಜಾಸ್ತಿ ಕಷ್ಟನೇ ಪಡೋದಿಲ್ಲ, ಯಾವಾಗಲೂ ಕೂಡ ಕಂಫರ್ಟಬಲ್ ಆಗಿರಬೇಕು, ಸ್ವಲ್ಪ ಜೀವನ ಸ್ಮೂತಾಗಿ ಹೋಗಬೇಕು, ಯಾವುದು ಕಷ್ಟಕರತಕ್ಕಂಥ ಪರಿಸ್ಥಿತಿಗೆ ನಾವು ಸಿಕ್ಕಾಕೊಳ್ಬಾರ್ದು, ಯಾವುದನ್ನು ಕೂಡ ಹಾರ್ಡ್ ವರ್ಕ್ ಮಾಡಬಾರ್ದು, ಸ್ಮಾರ್ಟ್ ವರ್ಕ್ ಮಾಡಬೇಕು ಅಂತ ಇರತಕ್ಕಂಥ ಮನಸ್ಥಿತಿ ಉಳ್ಳವರು. ನೀವು ಆಡತಕ್ಕಂಥ ಮಾತುಗಳೇ ನಿಮಗೆ ಮುಳುವಾಗ್ತಾ ಹೋಗ್ತಿರುತ್ತೆ. ಆತ್ಮೀಯರೊಂದಿಗೆ ಆಡತಕ್ಕಂಥ ಸಲಿಗೆಯ ಮಾತುಗಳು ನಿಮ್ಮಲ್ಲಿ ನಿಷ್ಠುರತೆಯನ್ನು, ವಿರೋಧವನ್ನು ಕಟ್ಟಿಕೊಳ್ಳುವಂತೆ ಮಾಡುವಂತಾಗತ್ತೆ. ಶೀಘ್ರವಾಗಿ ಕೋಪವಿಷ್ಟರಾಗ್ತೀರ, ತುಂಬ ಬೇಗ ಕೋಪ ಜಾಸ್ತಿ ಬರುತ್ತೆ. ಹಾಗೆಯೇ ಇತರರ ಕಣ್ಣಿಗೆ ಸ್ವಾರ್ಥಿಯಾಗಿಯೂ ಹಾಗೂ ಕಠೋರವಾದಂತಹ ಹೃದಯ ಇಟ್ಟುಕೊಂಡಿರ್ತಕ್ಕಂಥ ವ್ಯಕ್ತಿಯಾಗಿಯೂ ಸ್ವಲ್ಪ ಕಾಣುವಂತಾಗ್ತೀರ. ನಾವೆಲ್ಲರೂ ಕೂಡ ತೃಪ್ತಿಪಡಿಸೋಕ್ಕೆ ಸಾಧ್ಯವೇ ಇಲ್ಲ ಈ ಕಲಿಯುಗದಲ್ಲಿ. ನೀವು ಮಾಡತಕ್ಕಂಥ ಎಷ್ಟೋ ಸತ್ಯದ ಕೆಲಸಗಳು, ಸತ್ಯದ ಮಾರ್ಗಗಳು ಬೇರೆಯವರಿಗೆ ಅಸತ್ಯದ ಮಾರ್ಗದ ರೀತಿ ಕಾಣಿಸುತ್ತೆ. ನೋಡತಕ್ಕಂಥ ಕನ್ನಡಿ ಅಥವಾ ನೋಡತಕ್ಕಂಥ ವೇ ತುಂಬ ಚೆನ್ನಾಗಿರಬೇಕು ಅಂತ ಹೇಳ್ತೀವಿ. ಆ ಸಮಸ್ಯೆಯನ್ನು ಈ ಸಂಖ್ಯೆಯಲ್ಲಿ ಜನವಾಗಿರ್ತಕ್ಕಂಥವ್ರು ಎದುರಿಸುವಂಥವ್ರು ಆಗ್ತಾರೆ. ಅಂದರೆ ನಿಮ್ಗೇನಾಗ್ಬಿಡುತ್ತೆ ಅಂತ ಹೇಳಿದ್ರೆ ಜನ ಅಕ್ಸೆಪ್ಟ್ ಮಾಡ್ಕೊಳ್ಳಲ್ಲ. ಏ ವ್ಯಕ್ತಿ ಸರಿ ಇಲ್ಲಪ್ಪ, ಅವನಿಗೆ ಹೃದಯನೇ ಇಲ್ಲ, ಏನೇನೋ ಆಡ್ತಾನೆ, ಯಾವುದೂ ಕೂಡ ಅಕ್ಸೆಪ್ಟ್ ಮಾಡ್ಕೊಳ್ಳೋದಿಲ್ಲ, ಸಂಬಂಧ ಮತ್ತೊಂದು ಮಗದೊಂದು ಅಂತ ಸ್ವಲ್ಪ ರಿಲ್ಯಾಕ್ಸೇಷನ್ ಕೊಡೋದಿಲ್ಲ, ನ್ಯಾಯ ಅಂದರೆ ನ್ಯಾಯ ಅಂತಾನೆ, ಸತ್ಯ ಅಂದರೆ ಹಿಂಗೆ ಸತ್ಯ ಅಂತ ಹೇಳ್ತಾನೆ, ಇದು ಈ ಯುಗಕ್ಕಲ್ಲ ಅಂತೇಳಿ ನಿಷ್ಠುರದ ಮಾತುಗಳನ್ನ ಆಡ್ತಾರೆ. ಇನ್ನು ಎಷ್ಟೋ ಜನಕ್ಕೆ ನೀವು ಸ್ವಾರ್ಥಿಯ ರೀತಿಯೂ ಕೂಡ ಕಾಣ್ತೀರಾ. ಅಂದರೆ ನೀವೇನೋ ಸಹಾಯ ಮಾಡಿರೋದಿಲ್ಲ, ಆ ವ್ಯಕ್ತಿ ಸರಿ ಇಲ್ಲ ಅಂದರೆ ಮಾಡಲ್ಲ ನೀವು. ಅದೇನಾಗ್ಬಿಡುತ್ತೆ, ನೂರಾರವ್ರಿಗೆಲ್ಲ ಮಾಡ್ತಾನೆ, ನನಗೆ ಮಾತ್ರ ಸಹಾಯ ಮಾಡಲ್ಲ, ಈ ಥರ ಮೈಂಡ್ ಸೆಟ್ಸ್ಗಳು ಪ್ರವೋಕ್ ಆಗುತ್ತೆ. ಅದು ನಿಮಗೆ ಕೊಂಚ ಮಟ್ಟಿಗಾದರೂ ಬ್ಯಾಡ್ ಇಮೇಜ್ ಅಂದರೆ ಕೆಟ್ಟ ಹೆಸರನ್ನು ತಂದು ಕೊಟ್ಬಿಡುತ್ತೆ. ನೀವು ಅತಿ ಸೂಕ್ಷ್ಮ ಸ್ವಭಾವವುಳ್ಳತಕ್ಕಂಥ ವ್ಯಕ್ತಿಗಳು, ನಿಮ್ಮನ್ನು ತುಂಬ ಈಸಿಯಾಗಿ ಹ್ಯಾಂಡಲ್ ಮಾಡಬೇಕು, ಎಲ್ಲವನ್ನೂ ಕೂಡ ಮನಸ್ಸಿಗೆ ಹಾಕ್ಕೊಳ್ತೀರಾ. ನಿಮಗೆ ಲಕ್ಷಾಂತರ ಜನ ಸ್ನೇಹಿತರಿರ್ತಾರೆ, ಅದರಲ್ಲಿ ವಿಶ್ವಾಸಘಾತಕ ಇರತಕ್ಕಂಥ ವ್ಯಕ್ತಿಗಳೇ ಜಾಸ್ತಿ. ನಿಮ್ಮ ಕಷ್ಟಗಳಿಗೆ ಸಹಾಯಕ್ಕೆ ಬರದೇ ಇದ್ದವರೇ ಜಾಸ್ತಿ. ಅಬ್ಸರ್ವ್ ಮಾಡಿ, ನಿಮ್ಮ ಕಷ್ಟ ಕಾಲದಲ್ಲಿ ನಿಮ್ಮ ಜೊತೆ ನಿಂತ್ಕೊಳ್ತಕ್ಕಂಥ ವ್ಯಕ್ತಿಗಳು ತುಂಬ ಕಮ್ಮಿ. ಹಾಗಾಗಿಯೇ ಯಾರನ್ನ ನಂಬಬೇಕು ಯಾರನ್ನ ನಂಬಾರ್ದು ಅಂತ ಯೋಚನೆ ಮಾಡಿ ನೀವು ಮುಂದುವರಿಯತಕ್ಕಂಥದ್ದು. ಅವಸರದಿಂದ ಹಣಕಾಸನ್ನು ಯಥೇಚ್ಛ ಖರ್ಚು ಮಾಡ್ತೀರ. ಅವಸರ ಫುಲ್ಲು ರನ್ನಿಂಗ್ ರೇಸ್ ಬಿಟ್ಟವ್ರಂಗೆ ಹೇಗೆ ಖರ್ಚು ಮಾಡಿಬಿಡ್ತೀರಾ ಅಂದರೆ ಉಳಿತಾಯ ಕಮ್ಮಿ, ಖರ್ಚು ಜಾಸ್ತಿ. ಖಂಡಿತವಾಗಿ ಹೋದಲ್ವ, ಹಣಕಾಸಿನ ವಿಚಾರದಲ್ಲಿ ಹಿಡಿತ ಕಮ್ಮಿ ಇರತಕ್ಕಂಥವ್ರಾಗ್ತೀರಾ. ಹಾಗಾಗಿ ನೀಟಾಗಿ ಪ್ಲಾನನ್ನು ಮಾಡಿಕೊಂಡು ಫ್ಯೂಚರ್ಗೂ ಕೂಡ ಹಣವನ್ನು ಎತ್ತಿಟ್ಕೊಳ್ಳುವಂಥರಾಗಿ, ಇಲ್ಲದ್ರೆ ಭವಿಷ್ಯ ಹಣಕಾಸಿನ ಮುಂಗಟ್ಟುಗಳನ್ನು ಯಥೇಚ್ಛವಾಗಿ ಎದುರಿಸಬೇಕಾಗತ್ತೆ. ಹಾಗೆಯೇ ರಕ್ತ ಹಾಗೂ ಹೃದಯ ಸಂಬಂಧಪಟ್ಟಂತಹ ಸಮಸ್ಯೆಗಳಿಂದ ಬಳಲುತ್ತೀರಾ ಅಥವಾ ಆ ವಿಚಾರವಾಗಿ ಸಮಸ್ಯೆ ಎದುರಿಸುವಂತರಾಗ್ತೀರಾ. ಹಾಗೆಯೇ ನಿಮಗೆ ಜನವರಿ ಹಾಗೂ ಜುಲೈ ತಿಂಗಳು ಅಷ್ಟು ಶುಭದಾಯಕ ಮಾಸವಲ್ಲ. ನಾನಾ ರೀತಿಯ ಸಮಸ್ಯೆಗಳನ್ನು, ಆರೋಗ್ಯದಲ್ಲಿ ಏರುಪೇರುಗಳನ್ನು ಈ ಮಾಸದಲ್ಲಿ ಅನುಭವಿಸುವಂತರಾಗ್ತೀರಾ. ಹಾಗಾಗಿ ಜನವರಿ ಹಾಗೂ ಜುಲೈ ಸ್ವಲ್ಪ ಸೂಕ್ಷ್ಮವಾಗಿ ಆರೋಗ್ಯಕರವಾಗಿ ಸ್ವಲ್ಪ ಪ್ಲ್ಯಾನ್ ಮಾಡಿಕೊಂಡು ನಡೆಸತಕ್ಕಂಥವ್ರು. ಇನ್ನು ನೀವು ಯಾರ ಜೊತೆ ಫ್ರೆಂಡ್ಶಿಪ್ಪನ್ನು ಮಾಡಬೇಕು, ಯಾರೊಂದಿಗೆ ವ್ಯಾಪಾರ ವ್ಯವಹಾರವನ್ನು ಮಾಡಬೇಕು, ಯಾರೊಂದಿಗೆ ಮಾಡಬಾರ್ದು ಅಂಥೇಳಿ ನಾನು ತಿಳಿಸ್ಕೊಡ್ತೇನೆ. ಪ್ರಮುಖವಾಗಿ 2, 7, 9 ಸಂಖ್ಯೆಯಲ್ಲಿ ಜನವಾಗಿರೋದ್ರ ಜೊತೆ ಉತ್ತಮ ಬಾಂಧವ್ಯ ನಿಮಗೆ ತುಂಬ ಚೆನ್ನಾಗಿರುತ್ತೆ. ನಿಮ್ಮ ಮನಸ್ಥಿತಿ ಅವರ ಮನಸ್ಥಿತಿ ಮ್ಯಾಚ್ ಆಗತಕ್ಕಂಥದ್ದು. ದಿನಾಂಕ 1 ಮತ್ತು 4 ತಟಸ್ಥ ಮನಸ್ಥಿತಿ ಇರತಕ್ಕಂಥದ್ದು, ಓಕೆ ಓಕೆ ಅಂತ ಅನ್ಸತಕ್ಕಂಥ ಮನಸ್ಥಿತಿ ಇರುತ್ತೆ. ಯಾವುದೇ ಕಾರಣಕ್ಕೂ 5, 6 ಪ್ರಮುಖ ಮೂರನೇವರ ಜೊತೆ ವ್ಯವಹಾರವೇ ಬೇಡ. ಪ್ರಮುಖವಾಗಿ ನೀವು ಯಾವ ನಂಬರ್ನಲ್ಲಿ ಜನವಾಗಿರತಕ್ಕಂಥ ಜೊತೆಗೆ ವ್ಯಾಪಾರ ವ್ಯವಹಾರವನ್ನು ಮಾಡ್ಬೋದು, ಯಾವ number ಅಷ್ಟು ಶುಭವಲ್ಲ ಅಂಥೇಳಿ ನೋಡೋದಾದರೆ ಪ್ರಮುಖವಾಗಿ 2, 7, 9 ನಿಮಗೆ ಲಾಭವನ್ನು ತಂದು ಕೊಡತಕ್ಕಂಥದ್ದು.
ಅದೃಷ್ಟವನ್ನು ತಂದುಕೊಡತಕ್ಕಂಥದ್ದಾದರೆ, ಪ್ರಮುಖವಾಗಿ 1, 4 ಅಷ್ಟು ಶುಭವನ್ನು ತಂದುಕೊಡೋದಿಲ್ಲ. ನಾನಾ ರೀತಿಯ ಗೊಂದಲವನ್ನು, ನಿಷ್ಠೂರವನ್ನು ತಂದುಕೊಡತಕ್ಕಂಥ ಸಂಖ್ಯೆ ಆಗಿರುತ್ತೆ. 5 ಮತ್ತು 6 ಎಲ್ಲ ರೀತಿಯ ಶುಭವನ್ನು ತಂದುಕೊಡತಕ್ಕಂಥ ಸಂಖ್ಯೆ ಆಗಿರುತ್ತೆ. ನೀವು ಗುರು ರಾಘವೇಂದ್ರ ಸ್ವಾಮಿಗಳನ್ನು, ಗುರು ಹಿರಿಯರನ್ನ, ಶಿರಡಿ ಸಾಯಿನಾಥನ್ನ ಅಥವಾ ನೀವು ಯಾರು ಗುರು ಅಂತ ಅಕ್ಸೆಪ್ಟ್ ಮಾಡ್ಕೊಳ್ತೀರೋ ಅವ್ರನ್ನ ಆರಾಧನೆ ಜಾಸ್ತಿ ಮಾಡ್ತಾ ಹೋಗಿ, ಖಂಡಿತವಾಗಿಯೂ ಲಾಭದಾಯಕವಾಗಿರುತ್ತೆ. ಮುಂದಿನ ಸಂಚಿಕೆಯಲ್ಲಿ ಮುಂದಿನ ನಂಬರೊಂದಿಗೆ ಸಿಗ್ತೇನೆ. Bhavishya darshana ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಪೇಜನ್ನ ಫಾಲೋ ಮಾಡೋ ಮುಖಾಂತರ ನಮ್ಮನ್ನು ಪ್ರೋತ್ಸಾಹಿಸಿ ಅಂತ ಕೇಳ್ಕೊಳ್ತೇನೆ. ಶುಭಮಸ್ತು.